ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ ರೀ. ಬರ್ರಿ, ಇವತ್ತಿನ ಏನು ವಿಶೇಷತೆ ಐತಿ ಅಂತ ನೋಡೋಣ. ಮಳೆಗಾಲದೊಳಗೆ ಭಾಳ ಹೊಗಿರಿಪ್ಪ ನಮ್ಮ ಮನೆ, ಕಣ್ಣು ತೆಗಿಯಾಕೂ ಆಗೋಲ್ತು ನೋಡ್ರಿ ನಮ್ಗೆ ಅಷ್ಟು ಹೊಗಿ. ಮತ್ತು ಒಲಿಯಾರ ಎಂತ ಚಂದ ಉರಿತಿರ್ತೈತ್ರಿ, ಆದರೂ ಹೊಗಿ ಬರ್ತೈತಿ. ಅಮ್ಮ ಬಂದ್ರಿ ಈಗ ಇಲ್ಲಿ ತೊಗೊಂಬಂದ್ರಿ ಮಮ್ಮಿನ ರೀ.
ಹ್ಞೂ, ತಗೊಂಬನ್ನಿ ಒಂದು ನಾನು.
ನಾ ಎ ಪಿ ಎಮ್ ಸಿಗೆ ಬರ್ತಾಳ್ರಿಪ್ಪ, ಟೊಮೆಟೊ ಹಣ್ಣು ಒಂದು ತೊಗೊಂಬರ್ತೈತಿ.
ಹ್ಞೂ ಬಾ, ತಗೊಂಬರ್ರಿ.
ತೊಗೊಂ
ನಮ್ಗೆ ಬಂದು ಎರಡು ನೂರು ರೂಪಾಯಿ ಕೊಡ್ರಿ ವಾಪಸ್ಸು. ನಾ ಟಮಾಟೆ ಹಣ್ಣು ತಿನ್ನಂಗಿಲ್ಲ.
ಹಾಂ, ಟೊಮೆಟೊ ಹಣ್ಣು ತಿನ್ನಲ್ಲ ಅಂತ ಹೇಳ್ರಿ, ಎರಡುನೂರು ರೂಪಾಯಿ ವಾಪಸ್ ಒಂದು ಕೊಡ್ಬೇಕಂತ್ರಿ.
ಹಾಂ, ನಾ ಹುಣಸೆ ಹಣ್ಣು ತಿಂತಾನೆ.
ಹಾಂ, ಇರಂಗಿರ್ಲಿ ಅಂತ ಇಸ್ಕೊಂಡು ಹೊಂಟಿನ ತಡ್ರಿ, ಉಳಿದ ಒಂದು ಬಂದು ಕೊಡ್ತೀನಂತ. ನಡ್ ಹೋಗ ನಡ್ರಿ. ಇವು ಎಲ್ಲ ತರಕಾರಿ ತೊಗೊಂಬಂದಾರಿಪ್ಪ, ಟೊಮೆಟೊ ಹಣ್ಣು ಒಂದಿಲ್ಲ. ಇವಾಗ ಹುಡುಗರು ಎದ್ದು ಅಡುಗೆ ಮಾಡಕ್ಕೆ ನಿಂತು ಅಂದ್ರೆ ಬೇಗ ನಿಂದಿರ್ತವ್ರಿ ನನಗೆ, ಟೊಮೆಟೊ ಹಣ್ಣು ಇಲ್ಲ ಅಂತ ಅಂದು. ಇಲ್ಲೆಲ್ಲ ತರಕಾರಿ ತೊಗೊಂಡ್ರಿ ನಾವು. ಉಳ್ಳಾಗಡ್ಡಿ ಬೇಕಾಯ್ತು, ಒಂದು ಐದು ಕೆ ಜಿ ಉಳ್ಳಾಗಡ್ಡಿ ತೊಗೊಂಡ್ರಿ, ಟೊಮೆಟೊ ಹಣ್ಣು ತೊಗೊಂಡ್ವಿ. ಹೋಗನ್ರಿ. ಇಲ್ಲಿ ಮನೆಗೆ ಹೋಗಕತ್ತಿದ್ರಿಪ್ಪ, ಜರ್ಕಿನ್ ಜರ್ಕಿನ್ ಹಚ್ಚಾರ ಇಲ್ಲಿ, ಜರ್ಕಿನ್ ನೋಡಾಕತ್ತಾರ ಇವ್ರು. ಹ್ಞೂ ಚಲೋ ಐತೆ ನೋಡ್ರಿ ಅದು, ಹಾಕೊಂಡ್ ನೋಡ್ರಿ, ಹಾಕೊಂಡ್ ನೋಡ್ರಿ. ಹ್ಞೂ ನಾವು ಮನೆಗೆ ಹೊಂಟಿದ್ರಿಪ್ಪ, ಮಳೆ ಜೋರು ಬರ ಹತ್ಬಿಡ್ತು. ನಮ್ಮ ಮನೆಯವ್ರು ನೋಡ್ರಿ ಹೋಟೆಲ್ ಬಂದ ಜರ್ಕಿನ್ ತೊಗೊಂಡ್ರಿ, ಅಲ್ಲೊಂದು ಜರ್ಕಿನ್ ಹಾಕೊಂಡ್ರ, ಥಂಡಿಗೆ ಪುರಿ ತೊಗೊಂಡ್ರ. ನಾನು ಇಡ್ಲಿ ವಡ ತೊಗೊಂಡೀನಿ. ಮಸ್ತಾಗಿ ನಾಷ್ಟ ಮಾಡತ್ತೀವ್ರಿ ಈಗ. ಹ್ಞೂ ಸ್ವಲ್ಪ ಮಳೆ ನಿಂತ್ಕೊಂತ್ರಿಪ್ಪ, ಇವಾಗ ಹೋಗ್ತೀವ್ರಿ. ಮಳೆ ಬಂದದಕ್ಕೆ ಚಿಂತಿಲ್ ಬಿಡ್ರಿ, ನಾಷ್ಟಾರ ಮಾಡಿದ್ವಿ ನಾವು. ತಗೋ ಮರ್ಷಿ, ಇವ ಎದ್ದಾಳ್ರಿ ಪಾರ್ಶಿ ಯಾಕ ಇವ ಶಾಲೆಲ್ಲ, ಅದಕ್ಕೆ ಜಲ್ದಿ ಎದ್ದಾಳಿಕೆ ಅದಿಲ್ಲ. ಉಳ್ಳಾಗಡ್ಡಿ ತಗೋ.
ಅಯ್ಯೋ,
ತಗೊಂಡ್ರಿ ಅಲ್ಲಿ ಬ್ಯಾಡ ಅಂತ ಹೇಳಿದ್ರ, ಹುಬ್ಳ್ಯಾಗ ಹೋದ್ರೆ ಅಂತ ಬೇಕಂತ ಇರ್ತಾವ ಅಂತ ಹೇಳಿದ್ರ ಕೇಳಿಲ್ರಿ ಅವ್ರು.
ಮೂರುವರೆ ನೂರು ರೂಪಾಯಿ.
ಹಾಂ, ಮೂರುವರೆ ನೂರು ರೂಪಾಯಿ ಅಂತ್ರಿ, ಬ್ಯಾಡ ಅಂತೇಳಿ ಗಲ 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 ಅಂದೆ ನಾನು.
ಅವ ಇವ ಮನ್ಯಾಗ ಎಷ್ಟು ಅದಾವಲ್ಲ ಅವು?
ಹಾಂ, ಹಂಗಾರಿ ಅವ್ರು.
ಮನ್ಯಾಗ ಜಗ್ಗಿ ಅದಾವ.
ಯರ್ಷಿ ಏ ದಾದಿ ಮಗ್ದೇಮ್ಮ ದೋಸೆ ರೂಪಾಯಿ ಎರಡುನೂರು ರೂಪಾಯಿ ಕೊಡು ದಾದಿ ಮಂದ. ಹ್ಞೂ ಟಮಾಟೆ ಹಣ್ಣು ಚಲೋ ಅನಮ್ಮ, ದೇಡ್ನೂರು ರೂಪಾಯಿ ನೋಡ್ರಿಪ್ಪ ಒಂದು ಬುಟ್ಟಿ ರೀ, ಸಣ್ಣ ಬುಟ್ಟಿ ರೀ ಅವು.
ಹ್ಞೂ, ಎಷ್ಟು ಇವಕ್ಕ? ಹೋಗ್ಲಿ ಬಿಡ, ಚಲೋ ಅದಾವ.
ಮತ್ತೆ ಏನು ಮಾಡ್ಬೇಕ್ರಿಪ್ಪ, ಹೇಳ್ತಾ ಮುನ್ನೂರು ಮೂರುವರೆ ನೂರು ರೂಪಾಯಿ ಅದಾರ, ಸ್ವಲ್ಪ ದೊಡ್ಡ ಬುಟ್ಟಿ ರೀ.
ಹೋಗ್ಲಿ ಬಿಡ, ಅವನೇನು ಮಾಡ್ತೀವಿ?
ನಾಷ್ಟ ತೊಗೊಂಬಂದಾರ ನೋಡಿ ಮತ್ತೇನು ರೀ ಹರ್ಷಿಯ ನಾಷ್ಟ.
ಯಾಕಂದ್ರೆ ಅವನ್ನ.
ಇವ್ರ ತೊಗೊಂಡ್ರೆ ಮಳೆ ಬರಕತ್ತಲ್ರಿ, ಹೋಟೆಲ್ನೊಳಗೆ ಹೋದ್ರಿ ಕುತ್ಕೊಂಡಿವ್ರಿ.
ಹ್ಞೂ
ಮತ್ತು ಕುತ್ಕೊಂಡು ಹೇಳ್ಬೇಕ್ರಿ, ಹಂಗೆ ಕುಂದ್ರಸ್ಕೊಡ್ಬೇಕಲ್ರಿ ನಮ್ಗೆ.
ಹ್ಞೂ
ಮತ್ತು ಅದಕ್ಕೊಂದು ಸ್ವಲ್ಪ ನಾಷ್ಟ ಮಾಡಿದ್ವಿ ನಾವು, ಮತ್ತು ಬರೋ ಮುಂದೆ ನಿಮ್ಗೆ ತೊಗೊಂಬಂದಿವಿ ರೀ.
ಹ್ಞೂ ಚಲೋ ಮಾಡೋದು ಬಿಡು, ಅದು ಒಂದು ಕೆಲಸ ಪಾಸ್ ಮಾಡಿ.
ಹ್ಞೂ ನಾಷ್ಟ ಮಾಡಕತ್ತರಿಪ್ಪ ಮಕ್ಕಳು. ಅದು ವಡ ಆಸಿಪ, ನಾನು ಬಿಟ್ಟು ಬಿಟ್ಕೊಂಬಂದೆ ಅದನ್ನು, ನಂಗೆ ತಿನ್ನೋಕ್ಕಾಗಿದ್ದಿಲ್ಲ. ಅಲ್ಲಿ ಕೊಡಮ್ಮ ಅವಂಗೊಂದು ಸ್ವಲ್ಪ
ಕೊಟ್ಟೇನೆ ಆಗಲೇ.
ಕೊಟ್ಟೆ. ಹ್ಞೂ ತಿನ್ರಿ.
ಅನ್ನಾಗತ್ತಾಳಾಕಿ ಅರ್ಶಿ. ಹಾಂ ರೀಪ, ಸಾರಿಗೆ ಹಾಕಕತ್ತಿಮ್ಮ.
ಹ್ಮ್
ಟಮಾಟೆ ಹಣ್ಣು ಇಲ್ಲದಕ್ಕೆ ಹಾಕಿದ್ದಿಲ್ಲ ರೀ ಅವ್ರು. ಟಮಾಟೆ ಹಣ್ಣು ಇದ್ದಿರಿ, ಖಾಲಿ ಆಗ್ಬಿಟ್ಟದ ನಮ್ಮ ನಿನ್ನ ರಾತ್ರಿ. ನಾನು ಎ ಪಿ ಎಮ್ ಸಿಗೆ ಹೋಗ್ಬೇಕಂತ ತಂದಿಲ್ಲ ರೀ ನಿನ್ನೆ. ಬೇಡ ಬೇಡ, ಎ ಪಿ ಎಮ್ ಸಿಗೆ ಹೋದ್ರೆ ಮತ್ತು ಇಲ್ಲಿ ಎಂಬತ್ತು ರೂಪಾಯಿ ಹಾಕತ್ತಿದ್ರಿ ಟಮಾಟೆ ಹಣ್ಣು. ಆರಿಪ, ಅವು ಎಂಥವು ಎದಕ್ಕೂ ಬೇಡಮ್ಮ ಟಮಾಟೆ ಹಣ್ಣು.
ಹ್ಮ್ ನೂರ ಎಂಬ ಎಂಬತ್ತು ಹೇಳತ್ತಿದ್ರಾ?
ಹ್ಞೂ, ಹಂಗದು ಅರವತ್ತು ರೂಪಾಯಿ ಅಂತೂ ನೋಡಾಕತ್ತೀನಿ ಯಪ್ಪ, ನೋಡಂಗಿಲ್ಲ ಅವ್ನು ಟಮಾಟೆ ಹಣ್ಣು ಹಂಗಿದ್ದು. ಅದಕ್ಕೆ ಬೇಡ ಬೇಡ, ಇವತ್ತು ಟಮಾಟೆ ಹಣ್ಣು ಬೇಡ ಅಂತ ನಿನ್ನೆ ತರಲಿಲ್ಲ ನಾನು.
ಹ್ಮ್
ಕೊತ್ತಂಬರಿ ಒಂದೇ ಸೀಟ್ ತೊಗೊಂಬಿದ್ದೆ ಇಲ್ಲಿ.
ಚಲೋ ಐತಿ ಟಮಾಟಿ.
ಹ್ಞೂ, ಅಲ್ಲಿ ಆದ್ರೆ ನೂರ ಐವತ್ತು ರೂಪಾಯಿಗೆ ಅದೊಂದು ಬುಟ್ಟಿ, ಒಂದು ನಾಲ್ಕೈದು ಕೆ ಜಿ ಅದಾವ ನಾವಲ್ಲ.
ಹೌದು.
ಹ್ಞೂ, ಅಷ್ಟು ಅದಾವ. ಒಂದು ಐದು ಕೆ ಜಿ ಉಳ್ಳಾಗಡ್ಡಿ ತೊಗೊಂಬಂದಿರಿ ಇವನು. ದೊಡ್ಡ ದೊಡ್ಡದ್ರ ಚಲೋ ಅದಾವ ಉಳ್ಳಾಗಡ್ಡಿ. ಚೀಲನ ತೊಗೋರಿ ಅಂತ ಹೇಳಿದ್ರೆ ನಮ್ಮ ಮನೆಯವ್ರು, ಅಷ್ಟು ರೊಕ್ಕಿಲ್ಲ, ಒಂದು ಐದು ಕೆ ಜಿ ತೊಗೊಂಬಿಡು ಸಾಕು ಈಗ ಅಂತಂದ್ರೆ. ಅಯ್ಯೋ ನೋಡ್ರಿ, ಅವ್ರು ಹಚ್ಚಿಂದಂದ್ರೆ ಹಿಂಗೆ ಹಚ್ತಾರೆ ನೋಡ್ರಿ ಅವ್ರು. ಮೂಲಂಗಿ ಹೆಚ್ಚಿಬಿಡ್ಲೇನಾ ರೀಪ?
ಹ್ಮ್
ಮೂಲಂಗಿ ಪಲ್ಯ ಮಾಡ್ಬಿಡ್ತೇನ? ಮೂಲಂಗಿ ಒಂದು ಕೆಟ್ನ ಇದು ಹಾಕೋ ನೋಡಿ, ಕೊಳೆಯಾಕತ್ತಾವ ಮೊದ್ಲು. ಹ್ಞೂ, ಹೌದಿಲ್ಲ?
ಮೂಲಂಗಿ ನಮ್ಮ ಇದು ಮಾಡ್ಕೊತೀವಿ.
ಹ್ಞೂ, ನೋಡಿ ಸೊಪ್ಪು ಗಿಪ್ಪು ಎಲ್ಲ ಕೊಳತೈತೆ ಹೊಂಟೈತೆ ಮಾಯ್ದೀಗ. ಅಯ್ಯೋ ಅಮ್ಮ, ಗದಗ್ನವ್ರು ಫೋನ್ ಹಚ್ಚಿದ್ರಮ್ಮ, ಅವರು ಉಡಿ ತುಂಬದೈತೆ ಅಂತ್ರಿ, ಬರಾಕತ್ತಾರಂತಮ್ಮ ಅವರು.
ಹ್ಞೂ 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 ಅದ್ರ ಸಲಾಗಿ ಎಲ್ಲ ಉಡಿ ರೆಡಿ ಮಾಡಿಟ್ಟ ನೀವ. ಉಡಿ ಕಟ್ಸಿದ್ರು ಅವ್ರು, ಮಗಳು ಪಾಸ್ ಆಗಲಿ ಎಸ್ ಎಲ್ ಸಿ ಅಂತಂದು.
ಹಾಂ, ಹ್ಞೂ ರೀ. ಹ್ಞೂ
ಅದ್ರ ಸಲಾಗಿ ಫಸ್ಟ್ ಕ್ಲಾಸ್ ಪಾಸ್ ಆಗ್ಯಾಳ ಅಂತ ಅದಕ್ಕೆ ಉಡಿ ತುಂಬಾಕ ಬಂದಾಗ ಅವ್ರು ಆವಾಗ ಉಡಿ ಕಟ್ಟಿದ್ರು.
ಹ್ಞೂ ಹ್ಞೂ
ಈಗ ತುಂಬ್ತಾಗ ಉಡಿನ ಬಿ ಫಾತ್ಮ ತಾಯಿಗೆ ಸಿದ್ದಪ್ಪನ ಆಶೀರ್ವಾದದಿಂದ, ಬಿ ಫಾತ್ಮನ ಆಶೀರ್ವಾದದಿಂದ ಫಸ್ಟ್ ಕ್ಲಾಸ್ ಪಾಸ್ ಆಗ್ಯಾಳ ಅಂತ ಅದ್ರ ಸಲಾಗ ಉಡಿ ತುಂಬಾಕ ಬರಾಕತ್ಯಾಗ.
ಹ್ಞೂ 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 ಹ್ಞೂ
ಅದಕ್ಕೆ ಉಡಿ ಕಟ್ಟಿ ಕೊಡಾಕತ್ತೆ ನೋಡುವ ನಾನು.
ಹಾಂ ರೀ.
ಹೋಗಿ ಉಡಿ ತುಂಬಿ ಬಾರವ ಆ ತಾಯಿಗೆ.
ಹ್ಞೂ ರೀ.
ಸಿದ್ದಪ್ಪನ ಆಶೀರ್ವಾದ ಐತಿ, ಬಿ ಫಾತ್ಮನ ಆಶೀರ್ವಾದ ಐತಿ.
ಹಾಂ ರೀ.
ಹ್ಞೂ
ಹಾಂ, ಇದು ರೀ, ಅವರು ಪ್ರೆಗ್ನೆನ್ಸಿ ಅದಾರಂತ್ರಿಪ್ಪ, ಸಕ್ರೆ ಓದ್ಸ ಅಂತ ಅಂದ್ ಅವ್ರ ಅಕ್ಕಾರ ಫೋನ್ ಹಚ್ಚಿರ. ಅವ್ರ ತಂಗಿ ಪ್ರೆಗ್ನೆನ್ಸಿ ಅದಾರಂತ್ರಿ ಪಾಪ.
ಹ್ಞೂ ಹ್ಞೂ ಅದಾಗಂತವ ಅದ್ರ ಸಲಾಗಿ ಐತೆ.
ಅವ್ರಿಗೂ ಮಕ್ಳಾಗಿಲ್ಲಂತ್ರಿ. ಫೋನ್ ಹಚ್ತಾರಿಗೆ ಅವ್ರಿಗೆ ಪಾಪ ಮಕ್ಳಾಗ್ಲಿರಿಪ್ಪ.
ಹಾಂ, ಅವ್ರಿಗೆ ಹೆಣ್ಣಾಗ್ಲಿ ಗಂಡಾಗ್ಲಿ ಆಗ್ಲಿ ಅವ್ರ ಅಕ್ಕಾರಿಗೆ.
ಹ್ಞೂ ರೀಪ. ಹ್ಞೂ ರೀ.
ಇವ್ರು ಅದಾಗಂತ ಇವ್ರಿಗೆ ತೆಲ್ಲು ಭಾಳ ಐತಂತ, ತೆಲ್ಲು ಎಲ್ಲ ಬಿ ಫಾತ್ಮ ಸಿದ್ದಪ್ಪಜ್ಜ ತೆಗಿಲಿ ಅಂಥೇಳಿ ಸಕ್ರೆ ಓದ್ಸಾಕತ್ತೇವಿ.
ಹ್ಞೂ
ಓದಿಸ್ ಅಂತ ಹೇಳ್ಯಾರವ. ಬಿ ಫಾತ್ಮಾರ್ಗ ಸಕ್ರೆ ಓದ್ಸಾಕತ್ತೇವಿ.
ಹ್ಞೂ
ಎಲ್ಲ ಅವ್ರು ಆರಾಮದಿದ್ದ ಆಗಲಿ, ಆರಾಮಾಗಿ ಅವ್ರು ಹೆಣ್ಣಾಗ್ಲಿ ಗಂಡಾಗ್ಲಿ ಚಂದಾಗಿ ಬಾಣೆತನ ಅಂತಂದ್ರೆ ಬಂದು ಆಕ್ಕತಿ, ಏನು ಚಿಂತೆ ಮಾಡಬೇಡ ಅನ್ನು. ಅವ್ರ ಆಧಾರ ಹಚ್ಗ್ಯಾನು, ಅವ್ರ ಜಗಲಿ ಮ್ಯಾಗ ಇಟ್ಟು ನೀರು ಕುಡಿಯನ್ನು ಹನ್ನೊಂದು ದಿವಸ ಏನವ ಆರಾಮ ಆಕತಿ ಆತಂದ್ರ ಖುಷಿನ ಎತ್ಕೊಂಬಂದು ಅವ್ರ ಹರಕೆ ಮುಟ್ಟಿಸಿ ಹೋಗನ್ ಬಿ ಫಾತ್ಮಾರ್ಗೆ.
ಹ್ಞೂ
ಹ್ಞೂ
ಗದಗ ಮೇಡಮ್ ಅವ್ರಿ ಫೋನ್ ಹಚ್ಚಿದ್ರಮ್ಮ.
ಹಾಂ
ಅವ್ರಿಗೆ ಏನೋ ಒಂದು ಕೆಲಸ ಆಗೋದೈತಂತ್ರಿ ಅಮ್ಮ, ಆಗಲಿ ಅಂತ ಅಂದು ದೇವ್ರಿಗೆ ಬೇಡ್ಕೊರಿ ಅನ್ನಕತ್ತಾರಮ್ಮ, ಬರ್ತಾರಂತ್ರಿ ಅವರು.
ಹ್ಞೂ ಹ್ಞೂ
ಮತ್ತು ನಮ್ಮ ಶೋಭಾ ಮೇಡಮ್ ಅವ್ರು ಅವ್ರಿಗೆ ಆರೋಗ್ಯ ಅದು ಎಲ್ಲ ಚಲೋತ್ನಾಗ ಆಗಲಿ ಅಂತಂದು ಹೇಳ್ಬೇಕಂತ್ರಿ. ಅವರು ಬಂದು ಹೋಕಾರಂತಮ್ಮ, ಆದಷ್ಟು ಬೇಗ ಬರೋದ್ರಂತಮ್ಮ ಅವರು.
ಹಂಗ ಬಂದು ಹೋಗ್ಲಿ ಬೇ, ಬಂದು ಹೋಗ್ಲಿ ಅವ್ವ.
ಹ್ಞೂ ರೀ, ಬರ್ತಾರಂತ್ರಿ ಅವರೆಲ್ಲ, ಬರೋದ್ರೊಳಗೆ ಅದಾರ ಈಗ.
ಇವ ಶೋಭಾ ಮೇಡಮ್ ಅವ್ರ ಆರಾಮದಿದ್ದ ಇರ್ಲಿ,
ಹ್ಞೂ ರೀ. ಹ್ಞೂ ನಮ್ಮ ಅಮ್ಮ ಅವ್ರಿಗೆ ಆರೋಗ್ಯ ಆಯಸ್ಸು ಕೊಡ್ಲಿಪ್ಪ, ಅವ್ರ ದೇವ್ರು ಆರಾಮದಿಂದ ಇರಲಿ ಮಾಮ್ಮ ಅವರು.
ಆಗಿರ್ಲಿ, ಸುಖದಿದ್ದ ಇರ್ಲಿ, ಅವ್ರ ಮಕ್ಳು ಮರಿ ಆರಾಮ್ ಇರ್ಲಿವಾ, ಅವ್ರು ಬೇಡಿದ ಭಾಗ್ಯ ಸಿಗ್ಲಿ, ಮಗನ್ಗೆ ಹ್ಞೂ ಬರ್ಕತ್ತಾಗ್ಲಿ, ಈಡಾಗ್ಲಿ, ದೇವ್ರ ಅವ್ರಿಗೆ ಸುಖ ಸಂತೋಷ ಕೊಡ್ಲಿ, ಅವ್ರ ಆರೋಗ್ಯದಿದ್ದ ಇರ್ಲಿ, ಆರಾಮದಿದ್ದ ಇರ್ಲಿ.
ಅವ್ರ ಮಗಂದು ಇದ್ರೊಳಗೆ ಬರ್ಕತ್ತ ಇಲ್ರಿ, ಅವ್ರ ಮಗಂದು ಹೋಟೆಲ್ ಇಟ್ಟಾರ್ರಿ. ಹ್ಞೂ ರೀ.
ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಬಿ ಪಾತ್ಮನ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಮತ್ತು ಕಿತ್ತೂರಿಂತಮ್ಮ ಫೋನ್ ಹಚ್ಚಿದ್ರಿ ಅವರು, ಅವ್ರ ಮಗನ ಸಂಬಂಧ ರೀ, ನಾಗರಾಜ್ ಅಂತೇಳಿ ಅಂದ್ರಿ, ನೌಕರಿ ಸಲುವಾಗಿ ಅಂತ್ರಿ.
ಹ್ಞೂ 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 ಹ್ಞೂ
ಅವ್ರ ಅಪ್ಪರ್ದು ನೌಕರಿ ಬರ್ಬೇಕೇನ್ರಿ ಪಾಪ ಅವ್ರಿಗೆ, ಅದು ಜಲ್ದಿನ ಬರಲಿ ಅಂತ ಅಂದು, ಮತ್ತು ಮದುವೆ ಆಗಲಿ ಅಂತ ಹೇಳಂದ್ರಿ.
ಹ್ಞೂ ಹ್ಞೂ
ಅವರು ಏನೇ ಒಂದು ಚಟ ಇದ್ರಿ ಎಲ್ಲ ಬಿಡಲಿ ಅಂತ ಹೇಳಂದು, ದೇವರಿಗೆಲ್ಲ ಬೇಡ್ಕೊರಿ ಅಂತಂದು ಹೇಳ್ಯಾರಮ್ಮ ಅವ್ರು.
ಹ್ಞೂ
ಹ್ಞೂ ರೀ.
ಹಾಂ, ಬಿ ಪಾತ್ಮನ ಆಶೀರ್ವಾದಿದ್ದ, ಸಿದ್ದಪ್ಪಜ್ಜನ ಆಶೀರ್ವಾದಿದ್ದ ಜಗಲಿ ಮ್ಯಾಗ ನೀರಿಟ್ಟು ಒಂದು ಹನ್ನೊಂದು ದಿವ್ಸ ನೀರು ಕುಡಿಯಾಕ ಕೊಡೋನು.
ಹ್ಞೂ ರೀ.
ಅವ್ರು ಒಂದೇಳೆ ಒಲ್ಲೆ ಅಂದ್ರೆ ತಾವು ಕುಡಿಯನ್, ತಾಯಿ ಕುಡಿಯನ್, ನೀರು ನೀರು ಕುಡಿಯನ್.
ಹ್ಞೂ
ಯಾವ ಕೆಲ್ಸಕ್ಕೆ ಹೋಗಾಗ ನೋಡು, ಆ ಕೆಲ್ಸಕ್ಕೆ ಹೋಗೋ ಹೊತ್ನ್ಯಾಗ ಒಂದು ಒಂದು ಇಷ್ಟು ಜಗಲಿ ಮ್ಯಾಗಲ್ದ ಆಧಾರಕ್ಕೆ ಒಂದು ಚೀಟಿ ಒಳಗೆ ಕಟ್ಕೊಂಡು ಕಿಸೆದಾಗ ಇಟ್ಕೊಂಡು ಹೋಗನು.
ಹ್ಞೂ
ಅಲ್ಲಿ ಎಲ್ಲಾರ ದ ಗುಡಿ ಇದ್ವು ಅಂದ್ರೆ ಒಂದು ಹನ್ನೊಂದು ದಿವ್ಸ ದೇವ್ರಿಗೆ ದೀಪ ಹಚ್ಚನ್, ಬೆಳಿಗ್ಗೆ ಹಚ್ಚಿ ಬಂದು ಚಾ ಕುಡಿಯನ್, ಎಲ್ಲ ಕೆಲಸ ಪಾಸ್ ಆಕಾವು.
ಹ್ಞೂ.
ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಬಿ ಪಾತ್ಮನ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ. ಅವ್ರು ಏನು
ಇವಾಗ ನಾನು ದರ್ಗಾಕ್ಕೆ ಹೋಗ್ತೀನಿ ರೀ. ಗದಗ್ಲಿಂತ ಫೋನ್ ಹಚ್ಚಿದ್ರಂದಲ್ರಿ, ಅವ್ರು ಬಂದ್ರಂತ್ರಿ ದರ್ಗಾಕ್ಕೆ ರೀ. ಅಂದ್ರೆ ಉಡಿ ತುಂಬಾಕ ಬರತ್ತಾರ ಇವತ್ತು ಅವ್ರು. ನಾವು ಉಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿವಿ ರೀ. ನಾನು ಅರ್ಶಿಯ ಹೋಗಿ ಬರ್ತೀವಿ ರೀ ದರ್ಗಾಕ್ಕೆ ರೀ. ಫೋನ್ ಹಚ್ಚಿದ್ರಿ ಅಮ್ಮ ಹೋದ್ರಮ್ಮ.
ಹ್ಞೂ ಹೋದ್ರ ಮನಿಗೆ ಬಾ ಅನ್ಬೇಕಾಗಿತ್ತು ಬೇ.
ಮತ್ತು ಹೊಳ್ಳಿ ಹ್ಞೂ ಗಡ್ಬಡಿ ತಂದ್ರಿ, ಬರಲಿಲ್ಲ ರೀ ಅವ್ರು. ಇಲ್ಲ ನಾವು ಇನ್ನೊಮ್ಮೆ ಬರ್ತೀವಿ, ಸ್ವಲ್ಪ ಅವಸರದೊಳಗೆ ಬಂದೀವಿ ನಾವು ಅಂತಂದು ಹೇಳಿದ್ರಿ.
ಹಾಂ ಹಾಂ ಹೌದನ?
ಹೌದನ್ರಿಪ್ಪ ಅಂತಂದು ಹೇಳಿ ಸುಮ್ಮನೆ ಆದಿರಿ ನಾನು.
ಹಾಂ, ಏನೇನು ತಂದಾರ ಬೇವ? ಹಾಂ
ಬಂದಿದ್ರೆ ಚಲೋ ಐತಿ ಬಿಡ್ರಿಪ್ಪ ಅಂತೇಳಿ ಅಂದು ಭಾಳ ಕರೆದಿರಿ ನಾನು, ಬರಲಿಲ್ಲಮ್ಮ ಅವರು.
ಹಾಂ ಹಾಂ
ಇದು ತಗೊಂಬಲ್ಲಿ
ಹ್ಞೂ
ನಿಮಗೆ ಒಂದು ಸಾವಿರ ರೂಪಾಯಿ ಕೊಟ್ಟಾರಮ್ಮ.
ಹಾಂ
ಸುಮ್ಮನಿಗೆ ಐನೂರು ರೂಪಾಯಿ ಕೊಟ್ಟಾರಿ, ನನಗೆ ಐನೂರು ರೂಪಾಯಿ ಕೊಟ್ಟಾರಿ.
ಹೌದಾ?
ಹ್ಞೂ ರೀ, ನಂದು ಐನೂರು ರೂಪಾಯಿ ಇದು.
ಅಯ್ಯಯ್ಯಯ್ಯಯ್ಯಯ್ಯ, ಹಾಂ ನೋಡುವ, ಚಲೋ ಆತು ಬಿಡುವ ಇದು.
ಹಾಂ, ಇದು ನಂದ್ರಿ ಇದು. ನೀವು ಉಡಿಯೋದು ತುಂಬಿದ್ದು ಐನೂರು ರೂಪಾಯಿ ಕೊಟ್ಟಾರೆ, ನಿಮಗೆ ಮತ್ತೆ ಬೇರೆ ಐನೂರು ರೂಪಾಯಿ ಕೊಟ್ಟಾರಿ, ಸುಮ್ಮನಾಗ ಐನೂರು ರೂಪಾಯಿ ಕೊಟ್ಟಾರಿ.
ಹಾಂ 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 ಸುಮ್ಮನೊಂದು ಚಾನ್ಸ್ ಆತು ಬಿಡು,
ಹ್ಞೂ ರೀ. ಹ್ಞೂ
ಚಲೋ ಆತು ಬಿಡುವ ಇವ.
ಮತ್ತು ಇಷ್ಟೆಲ್ಲ ತಿನ್ನಾಕ ತೊಗೊಂಬಂದಾರ ಹುಡುಗರಿಗೆ ರೀ.
ತಿನ್ನಾಕ ತಗೊಂಬಂದಾಗ ನೋಡು, ಮನೆಗೆ ಕರಿಬೇಕಾಯ್ತು ಬಿಡ್ಬೆ ಅವ್ರಿಗೆ.
ಹ್ಞೂ ಇಲ್ಲ ಬರಲಿಲ್ಲರಿಪ್ಪ, ನಾನು ಭಾಳ ಇದು ಮಾಡಿದ್ರೆ ಬರಲಿಲ್ಲ ರೀ ಅವ್ರು.
ಹ್ಞೂ
ಇಲ್ಲ ನಮ್ಗೆ ಗಡ್ಬಡ ಐತಿ, ಹೋಗಿ ಬರ್ತೀನಿ ತಗೋರಿ.
they ಚಾಚಾಗ ಜರ they ದಾದಾ ಬೇಟೆಗೆ they.
ಹ್ಞೂ ಈಗ ಇಲ್ಲಿ ನೋಡಿರಿ ಬ್ಲೌಸ್ ಕಟ್ ಮಾಡುವ ಅಂತ ಹೇಳಕತ್ತೀನಿ. ನಿನ್ನೆ ಲೈನಿಂಗ್ ಬಟ್ಟೆ ತೊಗೊಂಬರಂದಿದ್ದೆ ರೀ. ಇದು ಬ್ಲೌಸ್ ರೀ ಇದು, ಇದನ್ನು ಕಟ್ ಮಾಡ ಅಂತ ಹೇಳಿ ಅಂತ ಹೇಳಕತ್ತೀನಿ ರೀ ಗಾರಿಪಾಗ ರೀ. ಇಲ್ಲ ನಾನ್ರ ಕಟ್ ಮಾಡಿರ್ತೀನಿ ರೀ, ನಾಳೆ ಹೊಲಿತಾಳ್ರಿ ಆಕಿ. ಬ್ಲೌಸಿಂದ ಡೈಗ್ರಾಮ್ ಹಾಕಿದ್ರಿ ಈಗ ಆರಿಫ ಕಟ್ ಮಾಡತ್ತಾಳ. ಕಟ್ ಮಾಡ್ತೀವಿ ಅಂದ್ರೆ ಹೊಲಿಯೋದು ಲೇಟ್ ಆಗಂಗಿಲ್ಲ. ಹ್ಞೂ ಹ್ಞೂ.
ಇವಾಗ ನೋಡ್ರಿಪ್ಪ ಟೈಮ್ ಅಲ್ಲೇ ಐದು ಗಂಟೆ ಆಗಿ ಹೋತ್ರಿ. ನಮ್ಮ ಮನೆಯವ್ರು ಇಲ್ರಿ, ಕೆಲ್ಸಕ್ಕೆ ಹೋಗ್ಯಾರ ಅವರು. ಆರಿಪ್ಪ ಸಾಮಾನು ತೆಯಾಕತ್ತಾಳ್ರಿಪ್ಪ, ಮೀನು ಅದೆಲ್ಲ ತೆಯಾಕತ್ತ ಆಕಿ ಆಕೆ ತೆಗೆದು ಆಕೆ ತೊಳಿಬೇಕು ಇವತ್ತು. ಅರ್ಶಿಯ ಎದ್ದಿಲ್ಲ ಏನಮ್ಮ ಇನ್ನ ಆರಿಪ್ಪ? ಎಬ್ಬಿಸ್ಬೇಕಾಯ್ತವ ಆಕೀಗ. ನಾನು ಒಬ್ಬೇಕೆ ಆದ್ರೆಪ್ಪ ಒಂದು ಹದಿನಾರು ಸಲ ಆಗುತ್ತೇನ್ರಿ ಈಗ ಅಡ್ಡಾಡ್ದು. ಹ್ಞೂ ನಮ್ಮ ಹ್ಞೂ ರೀ ಹ್ಞೂ ರೀ ಫೋನ್ ಹಚ್ತೀನಿ ತಡ್ರಿ ಅವಂಗೆ ಆಸಿಪ್ಪಗೆ ರೀ. ಹಾಂ ಸಾಕು ಸ್ವಲ್ಪ ತೆಗಿಮ ಬತ್ ಬೇಕಂದ್ರೆ ಒಯ್ಯಾಕೆ ಬರತ್ತಿ.
ಬಂದೆ ನೋಡಿ ಮಮ್ಮಿ ಪಪ್ಪ.
ಹ್ಞೂ ಫೋನ್ ಸ್ವಿಚ್ ಆಫ್ ಆಗೈತಮ್ಮ.
ಹ್ಞೂ
ಹತ್ರ ರಗಡಾಕೈತೆ ನನ್ನ ಜೀವ.
ಮತ್ತು ಆಸಿಪ್ಪನ ಹೋದ ಒಂದು ಗಂಟೆ ಇಟ್ಟ.
ಇವತ್ತು ಸಂಡೇ ರೀಪ, ಅಂಗಡಿ ಕಡೆ ಭಾಳ ಗದ್ಲೈತಂತ್ರಿ. ಬಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದೆ ನಾನು. ಮತ್ತೆ ಫೋನ ಮಾಡಿ ಹೇಳಿ ಕಳ್ಸಿರಮ್ಮ, ಫೋನ್ ಮಾಡಕ್ಕೆ ಬರ್ತತಿಲ್ಲ ಅಂತ್ರಿ. ಅಲ್ಲಿ ಬರೋರು ಇದ್ರೆ ಹೇಳಿ ಕಳ್ಸ್ಯಾರ ಅವ್ರು, ಮೀನಾ ತೊಗೊಂಬಮ್ಮ ಅಂತೇಳಿ ಅಂದು. ಆರಿಪ ತೆಗಿಯಾಕತ್ತಾಳ್ರಿ, ಪಟ ಪಟ ತೆಗೆದು ಬಿಡಮ್ಮ ಒಂದು ಸ್ವಲ್ಪ. ಹ್ಞೂ ಇಲ್ಲಿ ನೋಡ್ರಿ ಮೀನು ಖಾಲಿ ಆಗ್ಬಿಟ್ಟವ್ರಿ ಇಂಥವು. ಇವ ಮೂರು ಉಳ್ದವನ್ಮ ಈಗ ನಾ ತಂದು ಅಷ್ಟೇ ರೀ. ಹ್ಞೂ ಎಲ್ಲ ಖಾಲಿ ಮಾಡಿಬಿಟ್ರಲ್ಲಮ್ಮ. ಈಗ ನಾನು ತೊಗೊಂಬಂದ್ರಿ. ಇವು ಮೂರ ಇದ್ದು ಮೊದ್ಲಿನ ಮನ್ಯಾಗ ಇದ್ದಿಲ್ಲ, ಖಾಲಿ ಆಗಿದ್ವು, ವಯಸ್ಸಿನಾಗ ಇದ್ವಲ್ರಿ, ಹಾಕಿ ಕಳ್ಸಿಲ್ರಿ.
ಇದ್ದಿದ್ದಿಲ್ಲನ?
ನಾನು ಮನೆಗೆ ಬಂದೆ ರೀ. ಅರ್ಶಿಯ ಕುರಾನ್ ಓದಾಕತ್ತಾಳ್ರಿ, ಅರಿಪ ನಮಾಜ್ ಮಾಡಾಕತ್ತ. ಮೀನಾ ತೊಗೊಂಬಂದೆ ರೀ ನಾನು, ತೊಳ್ಕೊಂಬಂದಿಡ್ತೀನಿ ರೀ. ಇಲ್ಲಿ ನೋಡ್ರಿ ಮಸಾಲೆ ಹಸಿ ಖಾರ ಹಾಕಿ ಸಾರು ಮಾಡಿಬಿಡಮ್ಮ ಅವ್ನು ಎಲ್ಲ ಹಾಕಿಟ್ಟಿನಿ ಅದಕ್ಕೆ.
ಹ್ಞೂ
ಇದು ಮೀನು ಕೊಟ್ಟಾರೆ, ರವ್ ಮೀನ ಇದು. ಅದಕ್ಕೇನು ತೊಗೊಂಡಿವ ತೊಳ್ಯಾಕ?
ಜೋಳದ ಹಿಟ್ಟು.
ಉಪ್ಪು ತೊಗೋಬೇಕು ನೋಡ್ರಿ, ಅಂದ್ರೆ ಮೀನು ಕ್ಲೀನ್ ಆಗತ್ತೆ ರೀ. ನಮ್ಮ ಮನೆಯೊಳಗೆ ನಾವು ತೊಳೆಯೋದ್ರಿ. ಒಬ್ರು ನಿಂಬೆ ಹಣ್ಣು ಉಪ್ಪು ಹಿಂಗೆಲ್ಲ ಏನಾನ ಹಾಕಿ ತೊಳಿತಿರ್ತಾರೆ.
ಹ್ಞೂ
ನಾವು ತೊಳೆಯೋದು ಜೋಳದ ಹಿಟ್ಟು ಮತ್ತು ಉಪ್ಪು ರೀ.
ಇಸ ಆಗಲ್ಲ.
ಹಾಂ ಚಲೋ ಆಗುತ್ತಲ್ಲ.
ಹ್ಞೂ ಚಲೋ ಇಸ ಆಗಲ್ಲ.
ಹ್ಞೂ ತೊಳ್ಕೊಂಬಂದ್ಬಿಡು ಹೋಗು. ಅರ್ಧ ಫ್ರೈ ಮಾಡು, ಅವು ತಲೆ ಅದು ಹಾಕಿ ಸಾರು ಮಾಡಿಬಿಡು. ಹ್ಞೂ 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 ಒಂದು ಸಣ್ಣದು ಒಂದು ದೊಡ್ಡದು ಕೊಟ್ಟಾರಮ್ಮ.
ಎರಡು ಮೀನ ಕೊಟ್ಟರೆ ದಾದಿ.
ಹ್ಞೂ ಇಲ್ಲಿ ಮಸಾಲೆ ರೆಡಿ ಆತ್ರಿ. ಎಣ್ಣೆ ಕಾಯ್ತೇನ್ರಿಪ್ಪ, ಹಾಕಿಬಿಡನ್ರಿ ಇದನ್ನ ಎಣ್ಣೆ ಒಳಗೆ. ಹುಳಿ ಮತ್ತು ಜೀರಿಗೆ ಜಾಸ್ತಿ ಇರ್ಬೇಕಂತಾರೆ ಅಮ್ಮ, ಹಾಗಾಗಿ ಹುಂಚಿ ಹುಳಿನೂ ಹಾಕ್ತೀನಿ ನಾನು. ಟೊಮೆಟೊನ ಒಂದು ನಾಲ್ಕು ಹಾಕೀನಿ ರೀ. ಇದನ್ನ ಸ್ವಲ್ಪ ನೀರು ಮ್ಯಾಗಿನ ತೆಗೆದು ಚೆಲ್ಲಿ ಬೇರೆ ನೀರು ಹಾಕೊಂಡು ಹುಳಿ ಹಿಂಡ್ತೀನಿ ರೀ. ಸ್ವಲ್ಪ ಮಸಾಲೆ ಆಮೇಲೆ ಹುಂಚಿ ಹುಳಿ ಹಾಕಿದ ಮೇಲೆ ಕುದಿಲ್ರಿ ಅದು ನೀರೆಲ್ಲ ಚಲೋ ಹೊತ್ನ್ಯಾಗ ಮಸಾಲೆ ಎಲ್ಲ ಕುದಿಯಾಕತ್ತಂತೇಳಿ ಅಂದ್ರೆ ನೀರು ಹಾಕ್ತೀನಿ ರೀ. ಅಮ್ಮಾಗ ಗಟ್ಟಿನೂ ಆಗಬಾರ್ದ್ರಿ ಅದು, ನೀರು ಹಂಗೆ ಆಗ್ಬೇಕಂತಾರೆ ಮೀನು ಸಾರು. ಮತ್ತು ಜೀರಿಗೆ ಉಪ್ಪು ಸ್ವಲ್ಪ ಮುಂದಿಲ್ವಾ ಅಂತಾರೆ, ಅಂದ್ರೆ ಟೇಸ್ಟ್ ಆಗತ್ತಂತ್ರಿ. ನಾವು ತಿನ್ನಲ್ಲ ರೀ ಮೀನ್ಗಿನ, ಮಾಡ್ತೀನಿ ರೀ ಅವ್ರು ಹೇಳ್ದಂಗೆ ರೀ.
ಇಲ್ಲೇ ಮೀನ ಹಾಕೈತಿ, ಇದು ಕುದಿಲಿ ರೀ ಒಂದು ಜಾಸ್ತಿ ಹೊತ್ತು ಬಿಡೋದು ಬೇಡ್ರಿ, ಒಂದು ಹತ್ತು ಹದಿನೈದು ನಿಮಿಷ ಕುದಿಲಿ.
ಭಾಳ ತನ ಬ್ಯಾಡ ಅದು ಕುದಿಯೋದು, ಭಾಳ ತಗಲ್ಲ ಮೀನು ಕುದಿಯೋದು, ಜಲ್ದಿ ಕುದ್ಬಿಡ್ತದೆ.
ಹ್ಞೂ ಹೌದು. ಇಲ್ಲೇ ಫ್ರೈಗೆ ಹಾಕತ್ತೇನು ಮಮ್ಮಿ?
ಹ್ಞೂ ಫ್ರೈ ಹಾಕಾಕತ್ತೀನಿ ಮೀನು.
ಹ್ಞೂ
ಮಸಾಲೆ ಮಾಡಿದ ಖಾರ ಐತಲ್ಲ ಅದು ಹಾಕಿದ್ರೆ ಭಾಳ ಟೇಸ್ಟ್ ಆಗುತ್ತಮ್ಮ ಅದು.
ಹಾಂ
ಮತ್ತು ಜೀರಿಗೆ ಜಜ್ಜಿ ಹಾಕೀನಿ, ಆಮೇಲೆ ಕಡೆ ಸ್ವಲ್ಪ ಅರ್ಶಿನ ಪುಡಿ, ಉಪ್ಪು ಅದಷ್ಟು ಹಾಕಿ ಮಿಕ್ಸ್ ಮಾಡಿಬಿಡು.
ಹ್ಞೂ
ಹುಂಚೆ ಹಣ್ಣು ಕೊಡಮ್ಮಲ್ಲಿ, ಹುಂಚೆ ಹಣ್ಣು ಐತೆ ನಾವು ಅದನ್ನೊಂದು ಕೊಡ.
ಹ್ಞೂ
ಅದು ಹುಂಚುಳಿ ಬಿಡಬೇಕಲ್ಲ ಮತ್ತೆಲ್ಲ ನಿಂಬೆ ಹಣ್ಣು ಹಿಂಡ್ಬೇಕು, ಹುಂಚುಳಿ ಹಾಕೋಣ. ಇದು ಹುಂಚುಳಿ ಬಿಡ್ತೀನಮ್ಮ. ನೀನು ರೊಟ್ಟಿ ಮಾಡ್ತೀಯನ ಏನು ಮಾಡ್ತೀವ?
ಮಾಡ್ತೇನೆ ತಗೋಣ.
ಮಾಡ್ತೀಯ? ಮಾಡೋಕೆ ಇಂಟ್ರೆಸ್ಟ್ ಬರೋಕಾಯ್ತು ಅಂತ ಯಾರಿಪ್ಪ ರೊಟ್ಟಿ ರೀ.
ಇನ್ನೊಂದು ನೀರು ಹಾಕಿ ಹುಳಿ ಭಾಳ ಭಾಳ ಅಂತಾರೆ ಅಮ್ಮನಮ್ಮ ಮಕ್ಕಳು ರೀ, ಹುಳಿ ಜಾಸ್ತಿ ಇರ್ಬೇಕಮ್ಮ, ಜಾಸ್ತಿ ಇರ್ಬೇಕಮ್ಮ ಅಂತಂದು.
ಆ ಹುಳಿ ಹುಳಿ ಆಗಿರ್ಬೇಕು ಮೀನ. ಮೀನು ತಿಂದರೆ ಗೊತ್ತಾಗ ಗೊತ್ತಿರ್ತದ ಹಾಂ.
ಹೌದಾ? ಅದ್ರ ಟೇಸ್ಟ್ ನಮ್ಗೆ ಹೆಂಗೆ ಗೊತ್ತಾಗ್ಬೇಕು ಬಿಡುವ. ಹಂಗಾದ್ರೆ ನಾನು ಒಲ್ಲೆ ಇವ ನಾನು ಯಾಕಂದ್ರೆ ತಿನ್ನಕ್ಕೆ ಮನ್ಸು ಬಿಡಮ್ಮ.
ಮತ್ತು ನೀನು ತಿನ್ ಮಮ್ಮಿ.
ಹ್ಞೂ ಸಾಕನವ,
ಹಾಂ
ಮಿಕ್ಸ್ ಮಾಡ್ತೀನಿ. ರೊಟ್ಟಿ ಆಗಿದ್ಮೇಲೆ ಫ್ರೈ ಮಾಡ್ತೀನಿ ಅಂತಂದು.
ಹಾಂ ಹ್ಞೂ
ಹಾಂ ಆತನಮ್ಮ ರೊಟ್ಟಿ ಮಾಡೋದ.
ಮಾಡತ್ತೀನಿ.
ನನಗೂ ಇವತ್ತು ಚಾದ್ ನೆನಪಾಗಿದ್ರಲ್ಲಿ ಇವತ್ತು ಅದಿಗೆ ಕೊಟ್ಟು ಬರೋದು. ಆ ಟೈಮ್ಗೆನ ಮೀನ ಹೇಳ್ಬಿಟ್ರು ಅವ್ರು, ಚಾ ಟೈಮ್ಗೆನ ಪಟ್ಟ ನಾ ಹೋಗ್ಬಿಟ್ಟು ಇಲ್ಲ ತಲೆ ನೋವು ಸಾಕಾಯ್ತಂತ, ತಲೆ ನೋವು ಸಾಕಾಯ್ತೇವ ನನಗೆ ಅಂತಂದು ಇದು ಮಾಡಿದ್ರ.
ಬೇಕ್ರಿಗೆ ಹ್ಞೂ
ಇಲ್ಲಿ ಬಿಡ್ರಿಪ್ಪ ನನಗೆ ಮೀನಾ ಥರ ಟೈಮ್ಗೆನ ಚಾ ತೊಗೊಂಬರೋ ಟೈಮ್ಗೆ ಮೀನ ಹೇಳ್ಬಿಟ್ರಿ ನಾನು. ಹಾಗಾಗಿ ಮತ್ತು ಮೀನು ಖಾಲಿ ಆಗ್ಯಾವನ ಅವಸರ್ಲಿಂದ ತೊಗೊಂಬಂದೆ ಅವನ್ನ. ಇವತ್ತು ನೆನಪಾಗಿಲ್ಲ ಬಿಡ್ರಿ ನಂಗೆ ಚಾದ್ ಅಂತ ಹೇಳಿ ಕೊಟ್ಟು ಬಂದೆ.
ಹ್ಞೂ
ಕೊಟ್ಟು ಎಲ್ಲಿ ಅದು ಬೇಕಾಗಿತ್ತು ಅವ್ರಿಗೆ ಮತ್ತು ಕೊ ತೊಗೊಂಬಂದು ಕೊಟ್ಟು ಬಂದೆಮ್ಮ. ಇದು ಮಾಡಲಿ ಎರಡು ರೊಟ್ಟಿ ನಾನು.
ಹ್ಞೂ
ಹ್ಞೂ ನಾನೊಂದು ಎರಡು ರೊಟ್ಟಿ ಮಾಡಿದೆ ರೀ. ಇದು ಮೀನ ಒಂದು ಫ್ರೈ ಮಾಡಬೇಕಲ್ರಿ. ಎಣ್ಣೆ ಹಾಕೀನಿ ಈಗ ಅದನ್ನು ಒಂದು ತವ ಒಳಗೆ. ಈಗ ನಾ ಸ್ವಲ್ಪ ಜೋಳ ಹಿಟ್ಟು ಹಚ್ತೀನಿ ರೀ ನಾನು, ರವೆ ಗಿವ ಹಚ್ಚಂಗಿಲ್ಲ ನಾವು. ಜೋಳ ಹಿಟ್ಟು ಹಚ್ಚಿ ಫ್ರೈ ಮಾಡಿಬಿಡಂತ. ಈಗ ನಾನು ಅರಿಪಾಗಿ ಎಷ್ಟು ಬೇಕು ಅಷ್ಟೇ ಕರ್ಕೊಂಬಿಟ್ವ, ಮತ್ತೆ ಬೇಕಂದ್ರೆ ಫ್ರಿಜ್ನೊಳಗೆ ಇಟ್ಟು ಬೆಳಿಗ್ಗೆ ಫ್ರೈ ಮಾಡ್ಕೊಂತೇನೆ ಅಂತ ಹೇಳ ಹೇಳಿದೆ ರೀ. ಆಕೇನಂತ ಕರ್ದು ಬಿಡ ಮಾತಾಡ್ರಿ ಸುಮ್ಮನೆ ಮತ್ತೆ ಹೊಳ್ಳೆ ಮಳ ಹೊಳ ಮಳ ಬಿಸಿ ಮಾಡ್ಬೇಕು ಅಂತ ಕುಂದ್ರಬೇಕ್ರಿ ಅವ್ನು ಬೆಳಗ್ಗೆ ರೀ. ಕರಂಜಿ ಅಂದ್ರೆ ಭಾಳ ಆಗ್ಯಾವ್ರಿ ಅವು. ಅದಕ್ಕೆ ಎಷ್ಟು ಬೇಕು ಅಷ್ಟೇ ಕರ್ದು ಬಿಡ್ತೀನಿ ರೀ. ಹ್ಞೂ ನೋಡಿರಿ ಮೀನೀಗ ಹೊಳಿ ಸೆಕೆಂಡ್ರಿ ಒಂದು ಸೈಡ್. ಆಕೆ ಯಾರಿಪ್ಪ ಒಂದು ಅರ್ಧ ತಿಳಿ ಇದ್ರೊಳಗೆ ಇಟ್ಕೊಂಡಾಡ್ರಿಪ್ಪ, ನಾನು ಕರ್ಕೊಂಡು ತಿಂತೀನಿ ಅಂತೇಳಿ ಅಂದರೆ ಉಳಿದಿದ್ದು ಸಾರು ಮಾಡಿದ್ದೈತ್ರಿ.
ಮೀನ ಫ್ರೈ ಮಾಡತ್ತಿ ಮಮ್ಮಿ?
ಹ್ಞೂ ಫ್ರೈ ಮಾಡಾಕತ್ತೀನಮ್ಮ. ಕಮೆಂಟ್ ಮಾಡತ್ತಾರಮ್ಮ ಒಬ್ಬರು, ಇದು ದಾಲ್ಚಾ ರೆಸಿಪಿ ತೋರಿಸ್ರಿ ಅಂತೇಳಂದ ಮೊನ್ನೆದ್ದನ ಆತ.
ಹ್ಞೂ
ಅದನ್ನ ನೋಡಿ ಮತ್ತೊಬ್ರು ಯಾರು ದಾಲ್ಚಾ ರೆಸಿಪಿ ಅಂತ ನೋಡ್ರಿ ತೋರಿಸ್ರಿ ಅಂತೇಳಂದ.
ಹ್ಞೂ ಹಾಂ ಮಾಡಂತವು.
ಅದು ದಾಲ್ಚಾ ಮಾಡೋಣಮ್ಮ, ನಾಳೆಗೆ ಮಾಡೋದಂತ. ಹಾಂ ದಾಲ್ಚಾ ರೆಸಿಪಿ ಮಾಡಿ ತೋರ್ಸೋಣ ರೀ.
ದಾಲ್ಚಾ ಒಗ್ಗರಣೆ ಮಾಡಂತವು.
ಹಾಂ ಮತ್ತು ಒಗ್ಗರಣೆ ಮಾಡೋಣ. ಅಯ್ಯೋ ಎರಡು ರೆಸಿಪಿ ಸಿಗೋ ತಗೋರಿ ನಿಮ್ಗೆ. ಒಗ್ಗರಣೆ ಮಾಡ್ತಾವಂತ್ರಿ. ಕುಸ್ಕ ರೈಸ್ ಹೌದಿಲ್ಲ, ಕುಸ್ಕ ರೈಸ್ ಮಾಡಿದ್ರೆ ಆತ್ ಬಿಡ ಹಂಗಾದ್ರೆ.
ಹ್ಞೂ
ಅದ್ರ ಜೋಡಿ ಆಲೂಗಡ್ಡೆ ಅದಾವ, ಆಲೂಗಡ್ಡೆ ಏನಾರ ಪಲ್ಯ ಮಾಡಿ ಸ್ವಲ್ಪ.
ಜಿಗಿರಿ ಪಲ್ಯನ ಮಾಡಿಬಿಡು.
ಹ್ಞೂ ಮೂರು ರೆಸಿಪಿ ಸಿಗ್ತಾವ, ಮೂರು ರೆಸಿಪಿ ಮತ್ತೆ.
ಜಿಗಿರಿ ಪಲ್ಯ ಮಾಡ್ತೀಯಾ?
ಹಾಂ ಬೇಡವಾ, ದಾಲ್ಚಾ ಅನ್ನ ಮಾಡಿದ್ರ ಆತ ಅದಿಲ್ಲ.
ಅದಂದೆ. ಹ್ಞೂ
ದಾಲ್ಚಾ ಕೇಳಾರ ಪಾಪ, ತೋರ್ಸನ್ ಮರನ್ ಈಸಿಯಾಗಿ. ಒಬ್ರು ಇವತ್ತು ಬಾಗಲಕೋಟೆಯಿಂದ ಫೋನ್ ಹಚ್ಚಿದ್ರಲ್ಲ ದಾಲ್ಚೆದ್ದು, ನಮ್ಮ ನಮ್ಮ ಸೈಡ್ ದಾಲ್ಚೆದ್ ನೋಡಿ ಮಾಡಿದ್ರಂತವ್ರು, ಸೂಪರ್ ಆಗಿತ್ರಿ ಅಂತ ಹೇಳಂದ.
ಹ್ಞೂ
ಅವ್ರ ಮನೇಲಿ ಹೇಳಿದ್ರಂತ ಮಾಡಿದ್ರವ್ರು, ಭಾಳ ಚೆನ್ನಾಗಾಗಿತ್ತು ಅಂತ ಹೇಳಿ.
ಹೌದಾ? ಹ್ಞೂ ಸಿಡಿತಾ ಕಣ್ಣಿಗೆ?
ಹ್ಞೂ ಅವು ತತ್ತಿ ತತ್ತಿ ಇದ್ರಾಗ ಹಾಕ್ಬಿಟ್ಟೆ ನೀನು,
ನಾನು ಹಾಕಿಲ್ಲವ, ಅದ್ರೊಳಗೈತೆ, ನೀ ಮಿಕ್ಸ್ ಮಾಡಿ ಹಾಕಿ.
ಸಿಡ್ಯಾಕತ್ತಾವು.
ಹೌದಾ?
ಹ್ಞೂ ನಾನು ಆ ತತ್ತಿ ನೋಡಿ ಅಲ್ಲ.
ತಾಟ್ರ ಮುಚ್ಚಿಬಿಡು ಮಮ್ಮಿ.
ಹ್ಞೂ
ಅಂಗಡಿಗೆ ಹೋಗತಿ ಮಮ್ಮಿ?
ಹ್ಞೂ ಅಂಗಡಿ ಹೋಗ್ತೀನಮ್ಮ. ಸುಲ್ತಾನ್ ಬಂದ ನೋಡಮ್ಮ. ಸುಲ್ತಾನ್ ಏನ್ರಿ ವ್ಯವಸ್ಥೆ ಮಾಡ್ರಿ ನೀವು.
ಹ್ಞೂ
ಚಾ ಕೊಂಬರಿ.
ನೋಡಲ್ಲಿ ಏನ್ ಬೇಕಪ್ಪ?
ಚಾ.
ಅಯ್ಯ ನೋಡಿ ಯಾರಿಪ್ಪ ಅಲ್ಲಿ.
ಅರ್ಷ ಇದ್ರ ಹಾಕೊಂಬರತ್ತಿಲ್ಲ ಆಕಿ.
ಆಕಿ ಅವಂಗ ದೊಡ್ಡ್ರಿಗೆ ಹೇಳಾಕ ಆರಿಪ್ಪ ಹೇಳಿದ್ರ ಒಂದ ಮಾತಿಗೆ ಹೇಳ್ತಾ ಅಂತ್ರಿ ಆಕಿ. ಆದ್ರ ಮನಸ್ಸು ಬರೋದಂತ್ರಿ ಅವಂಗ ಆರಿಪ್ಪ ಹೇಳಾಕ. ಯಾಕೆ ಕೇಳ ಅವಂಗ ಯಾಕೆ ಮನಸ್ಸು ಬರೋದಂತ?
ಹಂಗ ಡವ್ ಹೊಡಿತಾನವ.
ಹಾ
ದೊಡ್ಡವ್ರಿಗೆ ಹೇಳಕ್ ಮನಸ್ಸು ಬರಂಗಿಲ್ಲ, ಸಣ್ಣವ್ರಿದ್ರೆ ಕೇಳ್ಬೇಕು ಮಾತು.
ಹಾ ಕೇಳ್ತಾರನ ಸಣ್ಣರಿದ್ರ? ಮತ್ತೆ ಆಕಿ ಎಷ್ಟು ಜಲ್ದಿ ಹೇಳಾಕತ್ತಾಳ ಸಣ್ಣಕಿ.
ಈಗ ಯಾರಿಗೆ ಪಕ್ಕತ್ತರಿ
ಇನ್ನು ದೊಡ್ಡಕ್ಕಿಗಾರ ಹೇಳಿದ್ರೆ ಹೇಳ್ತಾ ಆಕಿ.
ಈಗ ಹಾಕೊಂಬರ್ತಾಳ ಆಕಿನೇ.
ಹ್ಞೂ ಸಾಮಾನ ತೊಗೊಂಬರಾಕತ್ರಿ ಆಸಿಪ ನಮ್ಮ ಮನೆಯವರು. ಟೈಮ್ ಅಲ್ಲಿ ಒಂಬತ್ತರೆ ಆಗಿ ಹೋತ್ರಿ ಇವತ್ತು. ಇವತ್ತು ಸ್ವಲ್ಪ ಸಂಡೇ ಅಲ್ರಿ, ರಶ್ ಇತ್ತು, ಹಾಗಾಗಿ ಟೈಮ್ ಜಾಸ್ತಿ ಆತ್ರಿ ಇವತ್ತು. ಹ್ಞೂ ಇಲ್ಲಿ ಬಂದಿರ ಅಮ್ಮನ ಕಡೆ ನಾನು ಮತ್ತೆ ಚೀಲ ಹಾಕಿದ್ರಿ ಹೆಂಗಿದ್ದು ಹಂಗೆ ಕಸ ಹೊಡೆದು ಕ್ಲೀನಾಗಿ ಎಲ್ಲ ಕ್ಲೀನ್ ಮಾಡಿ ಚೀಲ ಹಾಕಿ ಮತ್ತೆ ಹೊಂಟಿರಿ ನಮ್ಮ ಮನೆಗೆ ನಾವು. ಆರಿಪ ತೊಳೆದಿಟ್ಟು ಬಂದ ಮೀನ್ದೆಲ್ಲ ನೀ ತೊಳೆದಿಟ್ಟು ಬರಂಬಿಟ್ಟಂದ್ರೆ ಮತ್ತೆ ನಾವು ಊಟಕ್ಕೆಲ್ಲ
ಹ್ಞೂ ತೊಳೆದಿಟ್ಟು ಬಂದ್ವಿ.
ಏ ಚಲೋ ಚಲೋ ಆತ್ ತೋರಿ ಎಲ್ಲ ಮಂದಿದು.
ಹಾಕಿ ನಿಮಗೆ.
ನೀ ಎಲ್ಲ ನಂಗೆ ಬಿಟ್ಟು ಊಟನ ಮಾಡತ್ತೀರೇನ?
ಇಲ್ಲಿ ತಗೋ ಹಚ್ಚಿಟ್ಟೈತೆ ನೋಡು, ಹಚ್ಚಿಡ್ದಿದ್ದೆ ನಾನು. ನೀನು ಮತ್ತೆ ಮೀನು ಸಾರು ಹಾಕೊಂತಿಲ್ಲ, ಹೆಂಗೆ ಹೆಂಗಾರ ಹಾಕೊಂಡು ಉಣ್ತಿರ್ತೀಯ ನೀನು, ಹಾಕೊಂಡು ಉಣಲಕ್ಕಂತೆ ಅಂದ.
ಆ ಹುಡುಗಿಲ್ರಿ, ನೌಕರಿ ರೀ,
ನಿನಗೊಬ್ಬಿಗೆ ಹೆಚ್ಚಿಲ್ಲ, ಎಲ್ಲರಿಗೂ ಹಚ್ಕೊಟ್ಟೀನಿ.
ನೌಕರಿ ಅಂಗಡಿ ಇಲ್ಲ ಬಿಡ್ರಿ. ನಾ ಯಾಕಂದ್ರೆ ಹೇಳೇನ್ರಿ, ನೌಕರಿ ಮಂದಿ ನಮ್ಮ ಮೊಮ್ಮಡಸ್ ಮಂದಿ
ಹ್ಞೂ ದಾದಿನ ರೊಕ್ಕ ಎಣ್ಸತ್ತಾಳೇನ?
ಹ್ಞೂ ಇವತ್ತು ಸಂಡೇ ಅಲ್ಲ, ವ್ಯಾಪಾರ ಮಸ್ತ್ ಐತೆ ಅದೇ ಮೊದ್ಲು
ಕಡಿಮೆ. ನೌಕರಿನೇ ಎಲ್ಲಿ ಸಿಗೋದಿಲ್ಲ.
ಹ್ಞೂ
ನೋಡ್ರಿ ಚಿಲ್ಲರ್ ಜನ್ ಜನ ಅನ್ನಕತ್ತಾವ.
ಒಂದ್ ವೇಳೆ ಸಿಕ್ಕರು ಮನಿ ಇರಂಗಿಲ್ಲ ರೀ, ಮನಿ ಇದ್ರೆ ಇದು ಇರಂಗಿಲ್ಲ.
ಅಯ್ಯ, ಚಿಲ್ಲರ್ ಮುಂಜಾನೆ ತರ್ಸಿದ್ನಿ ಅವನ್ನ, ತರ್ಸಿದ್ದೆ ಚಿಲ್ಲರ್.
ತರ್ಸಿದ್ವನ್ರಿ ಅವ ಒಂದು ಐನೂರು ರೂಪಾಯಿ ಚಿಲ್ಲರ್ ರೀ.
ಆಮ್ಯಾಲ ಆಗ ಇದು ಮಾಡ್ಬೇಕು, ತಿಂಗಳ ಉದ್ರಿ ಹೋಗ್ಬೇಕು, ತಿಂಗಳ ಪಗಾರ ಕೊಡ್ಬೇಕು,
ಹ್ಞೂ, ಐದ್ನೂರು ರೂಪಾಯಿ ಚಿಲ್ಲರ್ ತರ್ಸಿದ್ದೆ.
ಹ್ಞೂ ಹ್ಞೂ
ಮೀನದ ಗಂಟೆ ಜಮಾ ಮಾಡಿ ಇಡ್ಬೇಕಲ್ವ,
ಮತ್ತು ಒಯ್ಬೇಕು ರೀ.
ಹೌದಲ್ರಿ ಮತ್ತೆ.
ಮೀನದ್ದು ರೊಕ್ಕ ಎಲ್ಲ ಜಮಾ ಮಾಡಿ ಇಡ್ಬೇಕಲ್ಲ.
ಹ್ಞೂ ರೀ, ಫಸ್ಟ್ ಕ್ಲಾಸ್ ಶಾಪ್ ನೋಡಿ ಹುಡುಗನ್ರಿ. ಆ ಹುಡುಗಿ ಹುಡುಗಿ ಎರಡು ಫರ್ಕ್ ಆಕೈತಿ.
ಆ ಬಳಕ ಜಮಾ ಮಾಡಿ ಇಟ್ಟು ಉಳ್ಕಿದ ವ್ಯವಹಾರ ಮುಂದೆ.
ಹೌದ್ರಿ.
ಹ್ಞೂ, ಮೀನದ ಗಂಟೆ ಜಮಾ
ಹೊಲ ಏನು ಮಾಡ್ರೆ ಕೇಳಿಲ್ಲ ನಾನು ರೀ.
ಸಂಡೇ ಅಲ್ಲ ಮಮ್ಮಿ ಇವತ್ತು
ಮಾಡ್ಬೇಕು.
ಹ್ಞೂ ಸಂಡೇನ
ಹೊಲ ಹೊಲ ಹೊಲ
ವ್ಯಾಪಾರ ಸ್ವಲ್ಪ
ಇವತ್ತು, ಆದ್ರೆ
ಹಾಕಿ ಮುಗಿಸಿಲ್ಲ.
ಜೋರಾಗಿರ್ತೈತಿ.
ಇವತ್ತು ಸ್ವಲ್ಪ ವ್ಯಾಪಾರ ಚಲೋ ಆತ್ವಾ.
ಹ್ಞೂ.
ನಾವೆಲ್ಲ ನಮ್ಮ ಮುಂದೆ ದೊಡ್ಡ ಹುಡುಗ ಎಲ್ಲಾರು.
ಹ್ಞೂ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ ಒಂದು ಲೈಕ್ ಕೊಡೋದನ್ನ ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತೆ ಯಾರು ಹೊಸ ನೋಡತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡ್ರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.